ಗ್ರಾಮ ಪಂಚಾಯತಿಯಾಗ ಬಿಲ್ ಕಲೆಕ್ಟರ್ ಆಗಿ ಕೆಲಸ ಮಾಡ್ತಿದ್ರು. ಅವ್ರಿಗೆ ಪಿ ಡಿ ಒ ಕಂಪ್ಯೂಟರ್ ಆಪರೇಟರ್ ಅಧ್ಯಕ್ಷ ಇಂದ ಕಿರ್ಕುಳ್ ಭಾಳ ಆಗಿತ್ತು ರೀ ಅವ್ರಿಗೆ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ K K two news, ನಾನು ಶ್ರೀನಿಧಿ.
ನೋಡ್ರಿ, ಗ್ರಾಮ ಪಂಚಾಯತಿಯಾಗ ಬಿಲ್ ಕಲೆಕ್ಟರ್ ಆಗಿ ಕೆಲಸ ಮಾಡ್ತಿದ್ರಿ. ಅವ್ರಿಗೆ P D O computer operator ಅಧ್ಯಕ್ಷ ಇಂದ ಕಿರ್ಕುಳ್ ಭಾಳ ಆಗಿತ್ತು ರೀ ಅವ್ರಿಗೆ. ಒಟ್ಟು ಅಂದ್ರೆ ರೊಕ್ಕ ಗರ್ಪಟ್ಟಿ ಎತ್ತಿ ಬರೋಣ ರೀ. ಅವರು ಏನು ಮಾಡ್ತಿದ್ರಿ, ಬ್ಯಾಂಕಿಗೆ ಹೋಗಿ ತುಂಬಬೇಕನ್ನ ಇಲ್ಲ, ಅದಕ್ಕೆ ಕೆಲ್ಸಕ್ಕೆ ಬೇಕಾ ಇದಕ್ಕೆ ಕೆಲ್ಸಕ್ಕೆ ಬೇಕಾ ದುಡ್ಡು ಇಸ್ಕೊಳ್ಳೋದ್ರಿ. ಇಸ್ಕೊಂಡು ಕೇರ್ ನಾ ಇಸ್ಕೊಂಡೇ ಇಲ್ಲ ಅಂತ ಹೇಳ್ಕೇರಿ ಅವ್ರ ಮೈ ಮ್ಯಾಗ ಹಾಕಿ ನೀನೇ ತುಂಬತ್ ಹೇಳಿ ಒಟ್ಟು ಬರೀ ಟಾರ್ಚರ್ ಕೊಡೋದ್ರಿ. ಹಿಂಗೆ ಇಸ್ಕೊಳ್ಳೋದ್ರಿ, ಇಸ್ಕೊಂಡಿಲ್ಲ ನಾ ನನ್ಗೆ ಕೊಟ್ಟೇ ಇಲ್ಲ ನೀ ಅನ್ನೋದು. ಹಿಂಗೆ ಮಾಡಿ ಒಟ್ಟು ಬರೀ ಹಿಂಗೆ ರೊಕ್ಕದ ಟಾರ್ಚರ್ ಕೊಡೋದ್ರಿ ಅವ್ರಿಗೆ.
ಇದು ಯಾವ ಊರ ಗ್ರಾಮ ಪಂಚಾಯತಿ ಕತ್ತೀರಿ?
ಇಂಗಳಗೇರಿ ಗ್ರಾಮ ಪಂಚಾಯತಿ ರೀ, ಈ ಮುದ್ದೇಬಿಹಾಳ ತಾಲೂಕು ತಾಲೂಕ ಗ್ರಾಮ ಪಂಚಾಯತಿ.
ಯಾವ ತಾಲೂಕು ಬರ್ತೀರಿ? ಮುದ್ದೇಬಿಹಾಳ ತಾಲೂಕು ಇಂಗಳಿಗೆ ಗ್ರಾಮ ಪಂಚಾಯತಿ. ಸುಮಾರು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ?
ಅವರು ಹದಿನಾರು ವರ್ಷ ಆಯ್ತು ರೀ.
ಏನ್ರಿ ಅವ್ರ ಹೆಸರೇನು?
ಭೀಮ್ಶಪ್ಪ ಹೋಗಾರಿ.
ಎದ್ರ ಸಲುವಾಗಿ ಏನಾಯ್ತು ಅವರಿಗೆ?
ಅದೇ ರೀ, ಅದೇ ಕಿರಿಕಿರಿ ರೀ. ಒಟ್ಟ ದುಡ್ಡು ಕಟ್ಟೋದು ಒಟ್ಟ ಅವ್ರ ಗ್ರಾ ಒಟ್ಟಕ್ಕೆ ಏನೋ ಏನು ಹೇ ಬರೀ ಅವ್ರು ಕಿರಿಕಿರಿ ಮಾಡ್ತಾರ ಅಂತ ಹೇಳ್ತಿದ್ರಿ ನಮ್ಗೆ.
ಸರ್ಕಾರಕ್ಕೆ ದುಡ್ಡು ಕಟ್ಟಿಸ್ಕೊಡ್ತಿದ್ದಿಲ್ಲ.
ಹಾಂ, ಅಧ್ಯಕ್ಷೆ ಅದೇ ಹೇಳಿದ್ನಲ್ಲ, ಪಿ ಡಿ ಒ ಅವ ಕಂಪ್ಯೂಟರ್ ಆಪ್ಟ್ರ್ ಅಧ್ಯಕ್ಷೆ P D O
ಯಾರ್ಯಾರು ಇವರು? ಕಂಪ್ಯೂಟರ್ ಆಪರೇಟರ್, ಅಧ್ಯಕ್ಷರು, P D O. P D ಒನ ಹೆಸರೇನು ರೀ?
ಇದು ವಿಜಯ್ ಮಾಂತೇಶ್ ಕೋರಿ.
ವಿಜಯ್ ಮಂತೇಶ್ ಕೋರಿ.
ಹಾಂ,
ಅಧ್ಯಕ್ಷನ ಹೆಸರೇನು ರೀ?
ಇದು ಸಾವಿತ್ರಿ ಸಾಸನೂರು.
ನಮಗೆ ಲೇಡೀಸ್ ಅದಾಳ್ರಿ.
ಹಾಂ, ಅವ್ ಹಾಂ ಸಂತು ಹೆಬ್ಬಾಳ್ರಿ.
ಆಮೇಲೆ ನಾವು ಕಂಪ್ಯೂಟರ್ ಆಪ್ರೇಟರ್ ರೀ,
ಹಾಂ, ಟಾರ್ಚರ್ ಮಾಡ್ಯಾರಿ.
ಅವರೆಲ್ಲ ಕೂಡಿ ಟಾರ್ಚರ್ ಮಾಡಿದ್ವಿ.
ಅವ್ರ ಗಂಡ ಸಾವಿತ್ರಿ ಅವ್ರ ಗಂಡ ರಮೇಶ್ ಸಾಸ್ನೂರು ಅವರು ಇದು ಮಾಡ್ಯಾರಿ. ನಮ್ಮ ಮನ್ಯಾಗ ಭಾಳ ಅಂದ್ರೆ ಭಾಳ ಟಾರ್ಚರ್ ಕೊಟ್ಟಾರಿ, ಭಾಳ ಹಿಂಸೆ ತಡ್ಕೊಂಡಾರ ಅವರು. ಹೇಳು,
ಅದಕ್ಕಾಗಿ ಹದಿನಾರು ವರ್ಷ ಆಯ್ತು ರೀ
ಹದಿನಾರು ವರ್ಷ ಆಯ್ತು ರೀ, ಹದಿನಾರು ವರ್ಷ ಆಯ್ತು ರೀ. ಟರಾವ್ ಬರೋದು ಹನ್ನೆರಡು ವರ್ಷ ಆಯ್ತು ರೀ. ಅದು ಐದು ವರ್ಷ ಏನಾದ ರೀ ಹಂಗೆ ಕಮಿಷನ್ ಮ್ಯಾಗ ಕೆಲಸ ಮಾಡಿದ್ರಿ. ಆಮೇಲಿಂದ ಟರಾವ್ ಮಾಡ್ಕೊಂಡ್ರಿ.
ಇಟ್ಟೆಲ್ಲ ಜೀವ
ನೀವೇನಾಗ್ಬೇಕ್ರಿ ಅವರಿಗೆ?
ನಾ ಅವ್ರ ವೈಫ್ ರೀ, ಅವ್ರು ಗೀತಾ.
ನಿಮ್ಮ ಹೆಸರು ರೀ?
ಅವ್ರ ಮಕ್ಳು ನಾಲ್ಕು ಮಕ್ಳು ಅದಾವ್ರಿ ಈಗ.
ಹೆಣ್ಮಕ್ಳು.
ಅದಕ್ಕೆ ರೀ ಇಷ್ಟು ದಿನ ಅವ್ರ ಅವರೇ ನಮ್ಮನ್ನೆಲ್ಲ ಸಾಕ್ತಿದ್ರು. ಈಗ ಅವರಿಂದನ ಜೀವನ ಮಾಡೇವ್ರಿ ನಾವು ಇಷ್ಟು ದಿನ. ನಮ್ಮನ್ನು ಮನೆ ಬಿಟ್ಟು ಎಲ್ಲಿ ಹೊರಗೆ ಕಳ್ಸೇ ಇಲ್ಲ ಅವರು. ಮತ್ತೀಗ ಈಗ ಹಿಂಗೆ ಬಿಟ್ಟು ಸಡನ್ನಾಗಿ ಇಟ್ಟು ತ್ರಾಸ ಮಾಡ್ಕೊಂಡು ಹಿಂಗೆ ಬಿಟ್ಟು ಹೋದಾಗ ನಾಲ್ಕು ಮಕ್ಕಳ ಭವಿಷ್ಯ ಏನು, ನಾನು ಎಲ್ಲಿ ಹೋಗ್ಲಿ? ನನಗೆ ಬೇಕಿಲ್ಲ, ಅದಕ್ಕೆ ಮುಂದೆ ಮಾಡಲಿ ಹಂಗೆ ನಾ ನನಗೆ ಪರಿಹಾರ ಸಿಗಬೇಕು.
ಈಗೇನು ಕಂಪ್ಲೇಂಟ್ ಕೊಟ್ಟಿರಿ ಇದ್ರ ಬಗ್ಗೆದಾಗಿ?
ಹಾಂ ರೀ, ಕೊಡ್ತೀನಿ ರೀ.
ಕಂಪ್ಲೇಂಟ್ ಕೊಟ್ಟಿರಿ? ಏನಂತಾರೆ ಸ್ಟೇಷನ್ದಾಗ ಪೊಲೀಸರು?
ಇನ್ನೂ ಹೇಳಿ ಹೋಗ್ಯಾರಲ್ರಿ ಅವರು. ನಾ ಪೂರಾ ಸ ನಾನು ತೊಗೊಂಡಿಲ್ಲ ರೀ. ನಾ ಸ್ಟೇಟ್ಮೆಂಟ್ ಕೊಟ್ಟು ಅದೇ ಒಟ್ಟು ಎಫ್ I R ಹರ್ಸಕ್ರಿ. ಒಟ್ಟು ಅವ್ರಿಗೆ ಶಿಕ್ಷೆ ಆಗ್ಬೇಕು ರೀ, ನನಗೆ ನ್ಯಾಯ ಸಿಗ್ಬೇಕು. ನನ್ನ ನಾಲ್ಕು ಮಕ್ಕಳು, ನನ್ನ ಭವಿಷ್ಯ, ನನ್ನ ನಾನು ಮುಂದೆ ನನಗೆ ಒಟ್ಟು ನ್ಯಾಯ ಸಿಗ್ಬೇಕು, ಒಟ್ಟು ತೋರಿಸ್ಬೇಕು. ಈಗ ನನ್ನ ಗಂಡ ತಂದು ಹಾಕವ್ನೇ ಹೋಗ್ಯಾನ ಅಂದಾಗ ನಾ ಎಲ್ಲಿ ಹೋಗ್ಬೇಕು? ನನಗೆ ಬೇಕಲ್ಲ ಅದಕ್ಕೆ ಮುಂದೆ ರೀ, ಹೌದಲ್ರಿ? ನನಗೊಂದು ನನಗಾರ ಕೊಡಿಸ್ಬೇಕು ಒಂದಿಲ್ಲ, ನನ್ನ ಮಕ್ಕಳಿಗೆ ಇವ್ರ ಒಂದು ಸರ್ಕಾರಿ ನೌಕರಿಯರಾಗಲಿ ಒಟ್ಟು ಅವ್ರಿಗೊಂದು ನನಗೆ ಮತ್ತು ಪರಿಹಾರ ಸಿಗ್ಬೇಕು.
ಏನು ಆಶ್ವಾಸನೆ ಕೊಟ್ಟಾರೇನ್ರಿ ಈಗ ನಿಮಗೆ ಏನಾದರೂ ಮಾಡ್ತೀನಿ ಅಂತ ಹೇಳಿ?
ಯಾರೂ ಆಶ್ವಾಸನೆ ಕೊಟ್ಟಿಲ್ಲ ರೀ,
ಜಿಲ್ಲಾ ಪಂಚಾಯತಿ ಅವ್ರಿಗೆ ಏನಾದರೂ
ಏನೂ ಇಲ್ಲ ರೀ,
ಯಾರು ಬಂದಿಲ್ಲ ಏನೋ?
ಇಲ್ಲ ರೀ. ಹಾಂ, ಈಗ ಅದಕ್ಕೆ ಕೇಳಾಕತ್ತೀನಿ, ಈಗ ಅದಕ್ಕೆ ಆಶ್ವಾಸನೆನೇ ಕೇಳಾಕತ್ತೀನಿ ರೀ.
ಹೋಗು ಹೇಳ್ದವ್ರ್ದಾರ ಕೇಳ್ರಿ ಒಂದು ಜರ ಹೋಗು.
ಅದಕ್ಕೆ ಒಟ್ಟು ನನಗೊಂದು ಒಟ್ಟು ಇದು ಸಿಗ್ಬೇಕು ರೀ, ನ್ಯಾಯ ಸಿಗ್ಬೇಕು ಒಟ್ಟು.
ಆಯ್ತು, ನಿಮ್ಮ ಹೆಸರು ಹೇಳ್ರಿ. ನಿಮ್ಮ ಹೆಸರು ಹೇಳ್ರಿ.
ಗೀತಾ.
ಪೂರ್ತಿ ಹೆಸರು ಹೇಳ್ರಿ.
ಪೂರ್ತಿ ಗೀತಾ ಭೀಮಶಪ್ಪ ಹೂಗಾರ್.
ನಮ್ಮ ಸುದ್ದಿಗಳನ್ನು ನೋಡಲು K K two news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಶನ್ ಅನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.